ಪಂದ್ಯಾಟ ಸಾಗಿ ಬರಲಿದೆ. ಇಲ್ಲಿ ಪ್ರಸ್ತುತವಾಗಿ ಆದಿಶಕ್ತಿ ಬಿ ವರ್ಸಸ್ ಹೇರಬುಡ್ಕಿ ನಡುವೆ ಪ್ರಥಮ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ದಿನದ ದ್ವಿತೀಯ ಪಂದ್ಯಾಟದ ಆರಂಭದಲ್ಲಿ ದಾಳಿಯನ್ನು ಮುಂದುವರಿಸುವಂತ ಗಣಪತಿ ಯಾವುದೇ ಅಂಕವಿಲ್ಲದೆ ಮರಳಿದಾಗ ಇಲ್ಲಿ ಗಿರೀಶನ ದಾಳಿಯನ್ನು ನೋಡ್ತಾ ಇದ್ದಾರೆ. ಒಳಾಂಗಣದಲ್ಲಿ ಗಿರೀಶ ಅ, ಅ, ಆ, ಎಡವಿಕೆ ಒಂದು ಅಂಕವನ್ನ ಸಂಪಾದಿಸಿರುವಂತಹ ಹೇರಬುಡ್ಕಿ. ಇಲ್ಲಿ ದಾಳಿಯಲ್ಲಿ ಜರ್ಸಿ ಜರ್ಸಿ ನಂಬರ್ ಹದಿನೇಳು ಕ್ರಮಾಂಕದ ದಾಳಿಗಾರ ಕ್ಯಾಮರಾಮನ್ ಮುಸ್ತಫಾ ದಾಳಿಯಲ್ಲಿ ಹೆರಬುಡುಕಿಯ ಕ್ಯಾಮರಾಮ್ಯಾನ್. ಎಷ್ಟು ಬಂಧುಗಳೇ, ಕ್ಯಾಮರಾಮ್ಯಾನ್ ಹೇಳುವಾಗ ಒಂದು ನೆನಪಾಯಿತು. ಈ ಪಂದ್ಯಾಟದ ನೇರ ಪ್ರಸಾರ ಅಂದ್ರೆ ಲೈವ್ ಆಗ್ತಾ ಇಲ್ಲ, ಬಟ್ ಈ ಪಂದ್ಯಾಟವನ್ನು ನೀವು ವೀಕ್ಷಿಸಬಹುದು ನಾಳೆ ದಿನ. ಅದು ಕೂಡ ಹಿಂದೂ ಮಹಾವೀರ್ ಎಂಬ ಒಂದು ಚಾನೆಲ್ ನಲ್ಲಿ ನಾಳೆ ದಿನ ಯೂಟ್ಯೂಬ್ ನಲ್ಲಿ ಈ ಪಂದ್ಯಾಟವನ್ನು ನೇರವಾಗಿ ನೀವು ನೋಡಬಹುದು. ಇವತ್ತಿನ ದಿನ ಆಗ್ಲಿಕ್ಕಿಲ್ಲ, ಬಹುಶಃ ನಿಮ್ಮ ಊರಿನಲ್ಲಿ ನೆಟ್ವರ್ಕ್ ಫುಲ್ ಇದೆ, ಅದಕ್ಕೆ ನಾಳೆ ದಿನ ಅಪ್ಡೇಟ್ ಆಗ್ಲಿಕ್ಕಿದೆ. ಅದ ನಂತರ ನೀವು ನಾಳೆ ದಿನ ಯೂಟ್ಯೂಬ್ ಅಲ್ಲಿ ಈ ಪಂದ್ಯಾಟವನ್ನು ನೋಡಬಹುದು. ಥರ್ಡ್ ರೈಟ್ ಸೆಕೆಂಡ್ ಅಲ್ಲ, ನೀವು ಡಿಸೈಡ್ ಮಾಡ್ಕೊಳ್ಳಿ. ಅಲ್ಲಿ ಇಲ್ಲಿ do or die raid ಮಾಡು ಇಲ್ಲವೇ ದಾಳಿ. ಹೆಬ್ಬುಲಿಯನ್ನ ಬೇಟೆಯಾಡಿದ ಆದಿಶಕ್ತಿಯ ತಂಡ. ಆಹಾ, ಬಲಿಶಕ್ತಿಯ ಆಟಗಾರರು ಗಿರೀಶ್. ಜೆರ್ಸಿ ನಂಬರ್ ಇಪ್ಪತ್ತೊಂದು ಕ್ರಮಾಂಕದ ದಾಳಿಗಾರ ರೈಟ್ ಕಾರ್ನರ್ ವಿಭಾಗದಿಂದ ಲೆಫ್ಟ್ ಕಾರ್ನರ್ ವಿಭಾಗದ ಕಡೆಗೆ ಪಾದಚಲನೆಯ ಮೂಲಕವಾಗಿ ದಾಳಿಯನ್ನ ಮುಂದುವರಿಸಿ ಯಾವುದೇ ಅಂಕವಿಲ್ಲದೆ ಮಾಡಿದಾಗ ಗಣಪತಿ, ಇದು ಹೆರಬುಡುಕಿಯ ಗಣಪತಿ. ದಾಳಿಯಲ್ಲಿ ಹೆರಬುಡುಕಿಯ ಗಣಪತಿಯ ದಾಳಿಯನ್ನು ನೋಡ್ತಾ ಇದ್ದಾವೆ. ವಿಶ್ರಾಂತಿಯ ಕೋರಿಕೆ do or die ನಲ್ಲಿ ಗಿರೀಶ್. ಇದು ಮಾಡುವಿಲ್ಲವೇ ಮಾಡಿ ದಾಳಿ. ಅಂಕ ತೆರಳಬೇಕಾದ ಒತ್ತಡವನ್ನು ಹೇರಿಕೊಂಡಿರುವಂತಹ ದಾಳಿಗಾರ ಜೆರ್ಸಿ ನಂಬರ್ ಇಪ್ಪತ್ತೊಂದು ಕ್ರಮಾಂಕದ ದಾಳಿಗಾರ. ಆ, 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 ಸಾಕು ಸಾಕು. ಟೂ. ಇಲ್ಲಿ ಸತತವಾಗಿ ದಾಳಿಯಲ್ಲಿ ಗಿರೀಶ. ಬೋನಸ್ ಕೂಡ ಆನ್ ಆಗಿದೆ. ವಿಶ್ರಾಂತಿ ಆಗಿದೆ. ಅದಾದ ಬಳಿಕ S V S B versus Kalabhairava. Kalabhairava friends ತಂಡಕ್ಕೂ ಕೂಡ ಥರ್ಡ್ ಕರೆಯನ್ನು ರವಾನಿಸ್ಕೋತಾ ಇದ್ದೇವೆ. ಕುಮಾರ್ ಕುಮಾರ್ ಅಯ್ಯೋ ದೇವ, ಇಲ್ಲಿ ಅಂಕಗಳು one two three. Super super raid, three point. ಮೂರು ಆಟಗಾರರನ್ನ ಬರಗಿರುವಂತ ದಾಳಿಗಾರ ಬರಗುದಲ್ಲಿ ತಗೊಂಡು ಹೋಗ ಐದು ಮೂರು. ಸೂರಜ್ ಐದು ಒಂದು. ಆಹಾ ಸೂರಜ, ಇದು ಸೂರಜ್. ಫೈವ್ ಟು ಗಣಪತಿ. ಐದು ಎರಡರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ಮೂರು ಅಂಕದ ಮುನ್ನಡೆಯಲ್ಲಿದೆ ಹೇರಬುಡ್ಕಿಯ ತಂಡ.
ಹಾ, ಅದು ಸ್ವಲ್ಪ ಮಾಡಿದ್ದೆ.
ಫೈವ್ ಟು. ಇದರ ಗಿರೀಶ ರನ್ನಿಂಗ್ ಹ್ಯಾಟ್ ಟಚ್ ಮಾಡುವಂತ ಪ್ರಯತ್ನ. ಎಲ್ಲ ಅವಕಾಶಗಳನ್ನು ತಪ್ಪಿರುವಂತಹ ಗಿರೀಶ. ಆರು ಎರಡು. Super tackle is on. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಗಣಪತಿ ಮೂರು ಆಟಗಾರರ ಮಧ್ಯಭಾಗದಲ್ಲಿ ಗಣಪತಿ. ಅಂಗಣಕ್ಕೆ ಬನ್ನಿ ಎರಡು ತಂಡದ ನಾಯಕರು. ಇದು ನಿಮಗೆ ಅಂತಿಮ ಕರೆಯಾಗಿದೆ. ಎಲ್ಲಾ ತಂಡದ ನಾಯಕರ ಗಮನಿಸಿ, ಯಾವುದೇ ವಿಶ್ರಾಂತಿವಿಲ್ಲದೆ ನಿರಂತರವಾಗಿ ಪಂದ್ಯಾಟಗಳು ಸಾಗಿ ಬರಲಿಕ್ಕಿದೆ. ಒಂದು ವೇಳೆ ತಡವಾಗಿ ಬಂದ್ರೆ ಎದುರಾಳಿ ತಂಡವನ್ನ ನಾವು ವಿಜಯಶಾಲಿ ಎಂದು ಘೋಷಿಸ್ತೇವೆ, ಗಮನದಲ್ಲಿ ಇಟ್ಕೊಳ್ಳಿ. ಒಟ್ಟಾರೆಯಾಗಿ ಸರಿಸುಮಾರು ಮೂವತ್ತರಿಂದ ಮೂವತ್ತ ಎರಡು ಪಂದ್ಯಾಟಗಳು ಇಲ್ಲಿ ಸಾಗಿ ಬರಲಿಕ್ಕಿದೆ. ಆ ಕಾರಣದಿಂದಾಗಿ ಸೂರಜ್ ಆ ಏಳು ಎರಡು, seven two in favour of Herabudki. ಕ್ಯಾಮರಾದಲ್ಲಿ cameraman ಅನ್ನ ಕ್ಯಾಚ್ ಮಾಡ್ತಾ ಇದ್ದೇವೆ ನಾವು, ಅದು ಕೂಡ ಹಿಂದೂ ಮಹಾವೀರ್ ಆಪ್ ಮೂಲಕ. ಎಸ್ ಎಸ್, ಮತ್ತೆ ಬಂಧನ, ಮತ್ತೆ ಬಂಧನವಾಗಿದೆ. ಜೋಡಣೆ ಎಂಟು ಎರಡು, ಆರು ಅಂಕದ ಮುನ್ನಡೆ. ಆಲ್ ಔಟ್ ನ ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನಗಳು. ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಎಸ್ ಗಿರಿ ಹೊರಾಂಗಣಕ್ಕೆ ನಡೆದ್ರೆ ಮತ್ತೊಂದು ಅಂಕದ ಜೋಡಣೆ. ಗಣಪತಿ ದಾಳಿಯಲ್ಲಿ ಗಣಪತಿ. ಹತ್ತು ಮೂರು. ಗಣಪತಿ ಎಸ್ ಟ್ಯಾಕಲ್ ಪಾಯಿಂಟ್ ಗಣ ಟೆನ್ ಫೋರ್. ಹತ್ತು ನಾಲ್ಕು ಆರು ಅಂಕದ ಮುನ್ನಡೆಯಲ್ಲಿದೆ ಹೇರಬುಡ್ಕಿ ತಂಡ. ಎಸ್ ಮತ್ತೊಂದು ಅಂಕ ಮುಖಾಂತರವಾಗಿ ಮತ್ತೊಂದು ಅಂಕದ ಜೋಡಣೆ. ಕುಮಾರ್ ಹತ್ತು ಐದು. ಕುಮಾರ್ ದಾಳಿಯಲ್ಲಿ ಹೇರಬುಡ್ಕಿಯ ದಾಳಿಗಾರ. ಏಹೇ! ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ ಮತ್ತೊಂದು ಟ್ಯಾಕಲ್ ಪಾಯಿಂಟ್. ಆರು ಹತ್ತು. ಗಿರೀಶ್ ಆರು ಹತ್ತರಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಇಲ್ಲಿ ನಾಲ್ಕು ಅಂಕದ ಮುನ್ನಡೆಯೊಂದಿಗೆ ವೆಂಕಿ ವೆಂಕಟೇಶ್. What a defense! Lovely! Ten seven. ಹತ್ತು ಏಳು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಆಲ್ ಔಟ್ ರೀತಿಯಲ್ಲಿ. What a lovely! ಹನ್ನೆರಡು. ಎಸ್ ಹದಿಮೂರು ಏಳು. ಥರ್ಟೀನ್ ಸೆವೆನ್. ಕೊನೆಯ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last two minutes to full time. ಹದಿಮೂರು ಏಳರಲ್ಲಿ ಪ್ರಸ್ತುತ ಪಂದ್ಯಾಟ. ಮರಳುವಂತಹ ಪ್ರಯತ್ನದಲ್ಲಿ ಯಶಸ್ಸನ್ನು ಕಂಡಿರುವಂತಹ ಆದಿಶಕ್ತಿ ಕೊನೆಯ ಹಂತದಲ್ಲಿ ಎಡವಿಕೆಯನ್ನು ಕಂಡಿದೆ. ಇಲ್ಲಿ ಸೂಪರ್ ಟ್ಯಾಕಲ್ ಎದುರಾಳಿಯ ತಂಡಕ್ಕೆ ನಡೆದರೆ ಹದಿಮೂರು ಏಳು. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಗಿರಿ ಒಂದೆಡೆ, ಇನ್ನೊಂದೆಡೆ ಕಿಶನ್. One more point.
Irfan,
ಹದಿಮೂರು ಎಂಟು.
ಇರ್ಫಾನ್, ಅಲ್ಲಿ ಲೈನ್ ಅಂಪೈರ್ ಲೈನ್ ನೋಡ್ಕೊಳ್ಳೋ, ಮ್ಯಾಚ್ ನೋಡ್ತಾ ಇರ್ಕ.
ಹದಿಮೂರು ಎಂಟು. Line umpires, line umpires, line umpires. ಅಣ್ಣ, ನಾವು ನಾವು ಕರಿತೀವಿ, ಲೈನ್ ನೋಡ್ತಾ ಇರಿ, ನೀವು ಪಂದ್ಯಾಟದ ಕಡೆಗೆ ಗಮನ ನೀಡಬೇಡಿ.
ಮ್ಯಾಚ್ ನೋಡ್.
ಹದಿಮೂರು ಎಂಟು. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಇಲ್ಲಿ. ಆ, ಕುಮಾರ್!
ಇಲ್ಲಿ ಹದಿನಾಲ್ಕು ಎಂಟು ಕೊನೆಯ ನಿಮಿಷದ ಆಟ. ಒನ್ ಪಾಯಿಂಟ್ ಹದಿಮೂರು ಹದಿನಾಲ್ಕು ಒಂಬತ್ತು ಹದಿನಾಲ್ಕು ಒಂಬತ್ತು. Third raid, third raid, do or die raid, do or die raid. ಹದಿನಾಲ್ಕು ಎಂಟು.
ಹದಿನಾಲ್ಕು ಒಂಬತ್ತಲ್ಲ.
ಹದಿನಾಲ್ಕು ಒಂಬತ್ತರಲ್ಲಿ ಇದು do or die raid, ಮಾಡು ಇಲ್ಲವೇ ಮಡಿದಾಳಿ. ಗಿರಿ ಅಂಕ ತೆರಳಬೇಕಾದ ಒತ್ತಡವಿದೆ. ಸೆಕೆಂಡ್ಗಳು ಕಳೀತಾ ಇವೆ. ಆಹಾಹಾಹಾ. ಇದು ಫೋರ್ಟೀನ್ ಮುನ್ನಡೆಯಲ್ಲಿ ಹೇಡಬುಡ್ಕಿ. ಅಣ್ಣ ಬನ್ನಿ, ಟಾಸ್ಗೆ ಆಗಮಿಸಿ ಆದಿಶಕ್ತಿ. ಆಹಾ!